ನಮಸ್ಕಾರ ನನ್ನೆಲ್ಲ ಅನ್ನದಾತರಿಗೂ. ಶ್ರೀ ಗುರು ಜ್ಯೋತಿಷ್ಯಾಲಯ, ಮಾಗಡಿ ಟೌನ್. ಇವತ್ತಿನ ವಿಡಿಯೋದಲ್ಲಿ ಯಾವ ಏಳನೇ ಗ್ರಹವಂತಹ ತುಲಾ ರಾಶಿ ವಿಚಾರವನ್ನು ತಿಳ್ಕೊಳ್ಳೋಣ. ಇಂದಿನ ರಾಶಿಯಲ್ಲಿ ಎಲ್ಲ ಗ್ರಹದ ವಿಚಾರ ತಿಳ್ಕೊಂಡಿದ್ದು, ರಾಶಿಗಳ ವಿಚಾರ. ಈಗ ತುಲಾ ರಾಶಿ ವಿಚಾರ ನಾವು ತಿಳ್ಕೊಳ್ಳೋದಾದರೆ, ಯಾವ ತುಲಾ ರಾಶಿಯವ್ರಿಗೆ ಈ ವರ್ಷ ಗುರುಬಲ ಇದೆ, ಇನ್ನು ಶನಿ ಬಲ 2 ವರ್ಷಗಳ ಕಾಲ ಇರ್ತದೆ. ಯಾವ ರಾಶಿಗೆ ಗುರುಬಲ ಮತ್ತು ಶನಿ ಬಲಗಳು ಸಹ ಇರುತ್ತದೋ ಅದನ್ನು ರಾಜಯೋಗ ದಿವಸಗಳು ಅಂತಂತಾರೆ. ಕಾರಣ, ಯಾವ ತುಲಾ ರಾಶಿಗೆ ಗುರು 9ನೇ ಸ್ಥಾನದಲ್ಲಿ ಇರ್ತಾನೆ. ಸೊ 9ನೇ ಸ್ಥಾನದಲ್ಲಿ ಇದ್ದರೆ ಸಂಪತ್ತು ಪ್ರಾಪ್ತಿಯಾಗ್ತದೆ. ಇನ್ನು ಶನಿ ಗ್ರಹವು 6ನೇ ಸ್ಥಾನದಲ್ಲಿರಿಂದ ಲಕ್ಷ್ಮೀಕರ, ದುಡ್ಡು ಕಾಸುಗಳನ್ನು ಲಕ್ಷ್ಮೀಕರ ಸ್ಥಾನದಲ್ಲಿರ್ತಾನೆ. ಅದಲ್ಲದೆ ಪ್ಲಸ್ ಪಾಯಿಂಟ್ ಏನು ಅಂತಂದರೆ, ಈ ಗುರು ಮತ್ತು ಶನಿ ಬಲ ಜೊತೆಗೆ ಯಾವ ರೀತಿಯಾಗಿ ರಾಜ್ಯಯೋಗ ಫಲ ಜಾಸ್ತಿ ಇದೆ. ಅನಂತರದ್ದು 11ನೇ ಮನೆಯಲ್ಲಿ ಕೇತು ಇರೋದ್ರಿಂದ ಈ 18ನೇ ತಾರೀಕು ಮೇ ತಿಂಗಳಲ್ಲಿ ರಾಹು ಮತ್ತು ಕೇತು ಸಹ ಸ್ಥಾನ ಪಲ್ಲಟವಾದವು. ಹಾಗಾಗಿ 11ನೇ ಮನೆಯಲ್ಲಿ ಕೇತು ಇರೋದ್ರಿಂದ ದ್ರವ್ಯ ಲಾಭವಾಗ್ತದೆ. ಸೊ ಹಂಗಾಗಿ ಒಟ್ಟಿನಲ್ಲಿ ಹೇಳೋದಾದರೆ ತುಲಾ ರಾಶಿಯವ್ರಿಗೆ 1 ವರ್ಷಗಳ ಕಾಲ ಗುರುಬಲ, 2.5 ವರ್ಷಗಳ ಕಾಲ ಶನಿಬಲ. ಹಾಗಾಗಿ 11 ಮನೆಯಲ್ಲಿ ಕೇತು ಇರೋದ್ರಿಂದ 18 ತಿಂಗಳ ಕಾಲ ಕೇತುವಿನ ಬಲ. ಸೊ ಹಂಗಾಗಿ ಎಲ್ಲ ದ್ರವ್ಯ ಲಾಭ ಆಗುವಂಥದ್ದೇ. ಈ ಸಮಯದಲ್ಲಿ ನೀವು ಯಾವುದೇ ಕೆಲಸ ಕಾರ್ಯಗಳು ಮಾಡುವಂಥದ್ದು ಮಾಡ್ಬೋದು, ಮನೆ ಕಟ್ಟುವಂಥದ್ದು, ಸೈಟ್ ಖರೀದಿ ಮಾಡುವಂಥದ್ದು, ವಾಹನ ಖರೀದಿ ಮಾಡುವಂಥದ್ದು, ವಿವಾಹವಾಗುವಂಥದ್ದು, ಯಾವುದೇ ರೀತಿಯಿಂದ ಶುಭ ಫಲಗಳಿಗೆ ನೀವು ಕೈ ಹಾಕಿದ್ರು ಸಹ ಅದರಿಂದ ನಿಮಗೆ ಶುಭ ಫಲ ಉಂಟಾಗ್ತದೆ. ಹಾಗಾಗಿ ತುಲಾರಾಶಿಯವರಿಗೆ ಈ 2025 ಮತ್ತು 26 ಬಹಳ ಶುಭವಾದ ಫಲವನ್ನು ಕೊಡುವಂತಹ ಯೋಗ ಫಲಗಳು ಚೆನ್ನಾಗಿದೆ. ಹಾಗಾಗಿ ಈ ವರ್ಷ ತುಲಾರಾಶಿಯವರು ಯಾವುದೇ ರೀತಿಯಂತಹ ಹಿಂಜರಿಕೆಯನ್ನು ಮಾಡದೆ ಯಾವುದೇ ಕೆಲಸ ಕಾರ್ಯಗಳನ್ನು ಸಾಂಗೋಪಾಂಗವಾಗಿ ಮಾಡಬಹುದು ಅಂತ ನಾನು ಹೇಳ್ತೀವಿ. ಅದು ಬಿಟ್ಟರೆ ಇನ್ನು ತುಲಾರಾಶಿಯವರಿಗೆ ಇನ್ನು ದೋಷಾದಿಗಳು ಸಹ ಯಾವುದೂ ಸಹ ಇಲ್ಲ. ಆದರೆ 5ನೇ ಮನೆಯಲ್ಲಿ ಸ್ವಲ್ಪ ರಾಹು ಇದ್ದಾನೆ. ಸೊ ತುಲಾರಾಶಿಯಿಂದ 5ನೇ ಮನೆ ಕುಂಭರಾಶಿಗೆ ಯಾವ ರಾಹು ಗ್ರಹ ಇರೋದ್ರಿಂದ ಸೊ ಸ್ವಲ್ಪ ಮಟ್ಟಿಗೆ ಕಷ್ಟ ಪ್ರಾಪ್ತಿ ಅನ್ನೋದು ಬರ್ತದೆ ರಾಹು ಗ್ರಹದಿಂದ. ಸೊ ರಾಹು ಶಾಂತಿಯನ್ನು ನೀವು ಮಾಡಿಕೊಂಡ್ರೆ ಭಾಳ ಒಳ್ಳೆಯದಿದೆ. ಹಾಗಾದರೆ ಈ ರಾಹು ಶಾಂತಿ ಅಂದರೆ ಏನು? ರಾಹು ಅಂದರೆ ಮುನೇಶ್ವರ ಸ್ವಾಮಿಯನ್ನು ಪೂಜೆಯನ್ನು ಮಾಡುವಂಥದ್ದು, ಉತ್ತ ಪೂಜೆ ಮಾಡುವಂಥದ್ದು, ಅಥವಾ ನಾಗರಕಲ್ ಪೂಜೆ ಮಾಡುವಂಥದ್ದು, ಅಥವಾ ಸುಬ್ರಹ್ಮಣ್ಯಗೆ ಹೋಗಿ ಮಾಡುವಂಥದ್ದು, ಕಾಳಹಸ್ತಿಗೆ ಹೋಗಿ ಪೂಜೆ ಮಾಡುವಂಥದ್ದು, ಈ ಥರ ರಾಹು ಶಾಂತಿಗೋಸ್ಕರ ನೀವು ಪೂಜೆ ಮಾಡೋ ಒಳ್ಳೆಯದು. ಯಾವುದೇ ದೇವಸ್ಥಾನ ದಿನಗಳು ಪೂಜೆ ಮಾಡೋದಕ್ಕಿಂತ ನೀವು ನಿಮ್ಮ ಸ್ವಚ್ಛವಾಗಿ ನಿಮ್ಮ ಹೊಲದಲ್ಲಾಗ್ಬೋದು, ಅಥವಾ ನಿಮ್ಮ ದೇವಸ್ಥಾನದಲ್ಲಾಗ್ಬೋದು, ನಿಮ್ಮ ಸ್ಥಳದಲ್ಲಾಗ್ಬೋದು, ನಿಮ್ಮ ಗ್ರಾಮದಲ್ಲಾಗ್ಬೋದು, ಉತ್ತ ಪೂಜೆ ಅಂತ ಮಾಡುವಂಥದ್ದು, ನಾಗರಕಲ್ ಪೂಜೆ ಮಾಡೋದು ಭಾಳ ಶ್ರೇಷ್ಠವಾದದ್ದು ಅಂತ ನಾನು ಹೇಳ್ತೀನಿ. ಯಾಕೆ ಅಂತಂದರೆ ನಾವಿರುವಂಥ ಜಾಗದಲ್ಲಿ ನಾವು ನಮ್ಮ ಕೈಯಾರೆ ಹೋಗಿ ಪೂಜೆ ಮಾಡಿದ್ರೆ ಶುಭ ಫಲಗಳು ಜಾಸ್ತಿ ಆಗ್ತವೆ. ಸೊ ಹಂಗಾಗಿ ತುಲಾರಾಶಿಯವರಂತ ಏನಂತ ಕೆಟ್ಟ ಸ್ಥಾನ ಏನಿಲ್ಲ. ಗುರುಬಲ ಮತ್ತು ಶನಿಬಲ 2 ವರ್ಷಗಳ ಕಾಲ ಇರೋದ್ರಿಂದ ಒಳ್ಳೆಯ ರಾಜಯೋಗ ಇರ್ತದೆ, ತುಂಬ ಚೆನ್ನಾಗಿರ್ತದೆ. ಹಾಗಾಗಿ ತುಲಾರಾಶಿಯವರು ಯಾವುದೇ ರೀತಿಯ ಹಿಂಜರಿಕೆಯನ್ನು ಮಾಡದೇ ಯಾವುದೇ ಕೆಲಸ ಕಾರ್ಯಗಳನ್ನ ಮಾಡ್ಬೋದು, ಯಾವುದೇ ರೀತಿಯ ಶುಭ ಫಲಗಳು ಎಲ್ಲ ಸಹ ಉಂಟಾಗ್ತವೆ. ಹಾಗಾಗಿ ಸದ್ಯಕ್ಕೆ ಇವರು ಪೂಜೆ ಮಾಡುವಂಥ ಗ್ರಹಗಳು ಸದ್ಯಕ್ಕೆ ಅಂತಂದರೆ ಅದೇ ಮುನೇಶ್ವರ ಮತ್ತು ಸುಬ್ರಹ್ಮಣ್ಯ ಪೂಜೆ ಮಾಡಿಕೊಂಡ್ರೆ ಸಾಕು. ಅದು ಬಿಟ್ಟರೆ ಬೇರೆ ಯಾವುದೇ ರೀತಿಯಂಥ ದೋಷಾದಿಗಳಾಗ್ಬೋದು ಅಥವಾ ಯಾವುದೇ ರೀತಿಯಂಥ ಕಂಟಕಗಳಾಗ್ಬೋದು, ಯಾವುದೂ ಸಹ ಇಲ್ಲ. ಇದ್ರ ಜೊತೆಗೆ ತುಲಾರಾಶಿಯವ್ರಿಗೆ ಯಾವಾಗ ಶುಕ್ರನು ಸಹ 10ನೇ ತಿಂಗಳಿಂದ ಪ್ರಾರಂಭ ಆಗ್ತಾನೆ. ನಾವು 9ನೇ ತಿಂಗಳು ಬಂದಾಗ 12ನೇ ಸ್ಥಾನಕ್ಕೆ ಬರ್ತಾನೆ ಸೆಪ್ಟೆಂಬರಿಂದ. ಸೊ ಆವಾಗ 6 ತಿಂಗಳುಗಳ ಕಾಲ ಶುಕ್ರನ ಬಲ ಬೇರೆ ಇರ್ತದೆ. ಸೊ ಗುರುಬಲ, ಶನಿಬಲ ಪ್ಲಸ್ ಶುಕ್ರನ ಬಲ ಎಲ್ಲ ಇರೋದ್ರಿಂದ ಸೊ 2025ನೇ ಎಂಡಿಂಗ್ ಕಾರ್ತಿಕ ಮಾಸ ಸಮಯದಲ್ಲಿ ಬಹಳ ಒಳ್ಳೆಯ ಶುಭ ಫಲಗಳಾಗುವಂಥ ಇರ್ತದೆ. ಆ ಸಮಯದಲ್ಲಿ ರಾಜಯೋಗ ಇರ್ತದೆ. ಪಾಯ ಹಾಕುವಂಥವ್ರು, ಗುರುಪ್ರವೇಶ ಮಾಡುವಂಥವ್ರು, ಎಲ್ಲ ಯಾವುದೇ ಕಾರ್ಯಗಳು ಮಾಡುವಂಥವ್ರು ತುಂಬ ಚೆನ್ನಾಗಿ ಮಾಡ್ಬೋದು. ಹಾಗಾಗಿ ಯಾವ ತುಲಾರಾಶಿಯವರಿಗೆ ನಾವು ನೋಡೋದಾದರೆ ಈ ಸರಿ ಯಾವುದೇ ರೀತಿಯಾದಂತಹ ಕಷ್ಟ ಕಾರ್ಪಣ್ಯ ಬರುವುದಿಲ್ಲ, ಎಲ್ಲ ಶುಭ ಫಲಗಳೇ ಜಾಸ್ತಿ ಇವೆ. ಹಾಗಾಗಿ ತುಲಾರಾಶಿಯವರಿಗೆ ಒಳ್ಳೆಯ ಲಾಭ ಇದೆ. ಹಾಗಾಗಿ ತುಲಾರಾಶಿಯವರು ಯಾವುದೇ ಕೆಲಸವನ್ನು ಕಾರ್ಯವನ್ನು ಮಾಡಿ. ಸರ್ವೇ ಜನ ಸುಖಿನೋ ಭವಂತು, ಎಲ್ಲರಿಗೂ ಒಳ್ಳೆಯದಾಗಲಿ. ಈ ತುಲಾರಾಶಿಯವರು ನಿಮಗೂ ನಿಮ್ಮ ಸ್ನೇಹಿತರು ಯಾರನ್ನ ಇದ್ದರೆ ಈ ಒಂದು ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಯಾರಿಗಾದ್ರೂ ಶೇರ್ ಮಾಡಿ, ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಯಾವುದೇ ರೀತಿಯಂಥ ಅನುಮಾನಗಳಿದ್ದರೆ ನೀವು ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ.